ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಜಿಲ್ಲಾ ಜೆಡಿಎಸ್ ಘಟಕದಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಬಡ ಜನರಿಗೆ ಅನುಕೂಲವಾಗಲೆಂಬ ಉದ್ದೇಶ ಎಂದ ಮೀನಳ್ಳಿ ತಾಯಣ್ಣ. chitradurga Lok Sabha ಕ್ಷೇತ್ರದ ಸೋಲಿನ ಹೊಣೆಯನ್ನ ನಾನೇ ಹೊರುತ್ತೇನೆ, ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ನುಡಿ. ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಅಧ್ಯಕ್ಷರಾಗಿ ಎಚ್ ತಿಮ್ಮನಗೌಡ ಪದಗ್ರಹಣ, ಕಾಂಗ್ರೆಸ್ ಮುಖಂಡರಿಂದ ಸನ್ಮಾನ ಅಭಿನಂದನೆ. ಜಿಲ್ಲಾ ಜೆಡಿಎಸ್ ಘಟಕದಿಂದ ಬೆಂಗಳೂರಿನ ವೈದೇಹಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. Ballari ನಗರದ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಜೆಡಿಎಸ್ ಘಟಕ ಹಾಗೂ ಬೆಂಗಳೂರಿನ ವೈದೇಹಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಹೃದಯ ಸಂಬಂಧಿ ಕಾಯಿಲೆಗಳು, ಕಣ್ಣಿನ ತೊಂದರೆ, ನರರೋಗ ಸಮಸ್ಯೆ, ಎಲುಬು ಕೀಲುಗಳ ತೊಂದರೆ, ಕಿಡ್ನಿಯಲ್ಲಿ ಕಲ್ಲಿನ ಸಮಸ್ಯೆ, ಕ್ಯಾನ್ಸರ್ ಸಮಸ್ಯೆ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಬೆಂಗಳೂರಿನ ವೈದ್ಯರು ತಪಾಸಣೆ ನಡೆಸಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ ಸೇರಿದಂತೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ವಿವಿಧ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮೀನಳ್ಳಿ ತಾಯಣ್ಣ ಅವರು, ಬಡವರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಿ ಎಂದರು.
ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಅನುಕೂಲ ಆಗ್ತಕ್ಕಂಥ ಈ ಕಾರ್ಯಕ್ರಮ. ನಾವು ಹೃದಯ ಸಂಬಂಧಿ ಕಾಯಿಲೆ ಇರ್ಬೋದು, ಕಣ್ಣಿನ ತೊಂದರೆ, ನರರೋಗ, ಕಿಡ್ನಿ, ಹಾರ್ಟ್ ಪ್ರಾಬ್ಲಮ್ ಇವೆಲ್ಲ ಇರ್ತಕ್ಕಂಥ ಉಚಿತ ಆರೋಗ್ಯ ತಪಾಸಣೆಯನ್ನು ಇವತ್ತು ಜಿಲ್ಲಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಮಲ್ಲಿಕಾರ್ಜುನ ಹಚ್ಚೊಳ್ಳಿ ಅವರ ಒಂದು ಅವರ ಒಂದು ಮಾರ್ಗದರ್ಶನವಾಗಿ ಇವತ್ತು ನಾನು ಇಲ್ಲಿ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇನೆ. ಅದೇ ರೀತಿ Ballari ಗ್ರಾಮಾಂತರದಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಈ ಉಚಿತ ಸೇವೆಯನ್ನು ಹಮ್ಮಿಕೊಂಡು ಜನರಿಗೆ ಅನೇಕ ಅನುಕೂಲವಾಗತಕ್ಕಂಥ ಕಾರ್ಯಕ್ರಮಗಳನ್ನು ನಾನು ಮುಂದಿನ ದಿನದಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಳ್ಳ ಮುಂದುವರಲಿಕ್ಕೆ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ಮತ್ತು ಜಿಲ್ಲೆಯಲ್ಲಿ ಈ ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಡ ಜನ ಬಹಳಷ್ಟು ಬಡ ಜನರಿಗೆ ಉಪಯೋಗ ಆಗ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾನು ಮುಂದುವರಿಸ್ತೇನೆ. ಎಲ್ಲ ನಮ್ಮ ಕಾರ್ಯಕರ್ತರು ಅವರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮುನ್ನಡೆಸಲಿಕ್ಕೆ ನಾನು ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
Chitradurga ಲೋಕಸಭಾ ಕ್ಷೇತ್ರದ ಸೋಲಿನ ಹೊಣೆಯನ್ನ ನಾನೇ ಹೊರುತ್ತೇನೆ ಎಂದು ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಸೋಲಿನ ಪರಾಮರ್ಶೆ ಮಾಡಿದರು. ಚಳ್ಳಕೆರೆಯ ಚೇಂಬರ್ ಆಫ್ ಕಾಮರ್ಸ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಜನತೆಗೆ ಕೃತಜ್ಞತಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಪರಾಜಿತ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ, chitradurga ಜಿಲ್ಲೆಯು ಕಳೆದ ಹತ್ತು ವರ್ಷಗಳಿಂದ ನನ್ನ ಕರ್ಮಭೂಮಿಯಾಗಿದ್ದು, ಇಲ್ಲಿನ ಜನ ಮಗನಂತೆ ನೋಡಿಕೊಂಡಿದ್ದಾರೆ. ಈಗಾಗಲೇ ಒಂದು ಬಾರಿ ಸಂಸದನಾಗಿ ಆಯ್ಕೆಯಾಗಿ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನನ್ನ ಜೀವನ ಪೂರ್ತಿ ಚಿರಋಣಿಯಾಗಿ ಇರುತ್ತೇನೆ ಎಂದರಲ್ಲದೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಲು ಕಂಡಿದ್ದೇನೆ. ಇದು ನನ್ನ ಸೋಲಾಗಿದ್ದು, ಪಕ್ಷದ ಯಾವುದೇ ಮುಖಂಡರನ್ನ, ಕಾರ್ಯಕರ್ತರನ್ನ ಹೊಣೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಈ ಸಮಾರಂಭದಲ್ಲಿ ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ಇನ್ನಿತರೆ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಸಚಿವರಾದಂಥವರು ರಾಜ್ಯ ಸರ್ಕಾರದ ಅನುಮತಿ ಇದ್ದರೆ ಯಾವುದು ನೇರವಾಗಿ ತರಕ್ಕಾಗೋದಿಲ್ಲ. ಈಗ ನಾನು ಸೋತಿರ್ಬೋದು, ನಮ್ಮ ನಮ್ಮ ಸರ್ಕಾರ ಇದೆ, ನೀವೆಲ್ಲ ಇದ್ದೀರಿ, ನಿಮ್ಮ ಮುಖಾಂತರ ನಾನು ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು. ಸೋತಿರ ಐತಿ, ಇನ್ನು ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ಗೆದ್ದಿರೋರು ಡೆಲ್ಲಿಯಿಂದ ಏನು ತರಕ್ಕಾಗಲ್ಲ. ಕಳೆದ ವರ್ಷ ಐದು ವರ್ಷ ನೋಡಿದ್ವಲ್ಲ, ಏನ್ ನಮಗೇನ್ ಧೈರ್ಯ ಅಂದ್ರೆ ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರ ಇರುವಾಗ ನಾನು ಸೋತ್ರು ಸಹ ಎಂ ಪಿಗಳ ರೀತಿಯಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ಬೋದು, ನಮ್ಮ ಸರ್ಕಾರ ಇದೆ. ಹ್ಮ್. ನೇರವಾಗಿ ಅಲ್ಲಿಂದ ಏನು ತರಗೆ ಆಗೋದಿಲ್ಲ ಭಾರತ ಸರ್ಕಾರದಿಂದ. ಅದರದ್ದೇ ಅದರದ್ದೇ ಆದಂತಹ ಅಡಚಣೆಗಳಿದ್ದಾವೆ ಭಾರತ ಸರ್ಕಾರಕ್ಕೆ. ಭಾರತ ಸರ್ಕಾರದ ಮಂತ್ರಿ ಎಂ ಪಿ ಆದ ತಕ್ಷಣ ನೇರವಾಗಿ ತರೋಕ್ಕಾಗೋದಿಲ್ಲ, ರಾಜ್ಯ ಸರ್ಕಾರದ ಮುಖಾಂತರನೇ ಬರ್ಬೇಕು ವಿನಃ ನೇರವಾಗಿ ಯಾವುದೇ ಊರಿಗೆ ಯಾವುದೇ ವ್ಯಕ್ತಿಗೆ ಒಂದು ಸಹಾಯವನ್ನು ಮಾಡೋಕ್ಕಾಗೋದಿಲ್ಲ. ನಾನು ಸೋತರೂ ಸಹ ನಿಮ್ಮ ನಿಮ್ಮ ಸರ್ಕಾರ, ನಮ್ಮ ಸರ್ಕಾರದಲ್ಲಿ ಸೋತವರು ಲೆಟರ್ ಹಿಡ್ಕೊಂಡು ಹೋದ್ರು ಕೆಲಸ ಆಗ್ತಾ ಬಂದೆ, ಶಾಸಕರ ಜೊತೆಯಲ್ಲಿ ಹೋದ್ರೆ ಅಥವಾ ಶಾಸಕರ ಜೊತೆಯಲ್ಲಿ ಹೋದ್ರೆ. ಈ ರೀತಿಯ ಆ, ಸೋಲಿನ ಇದನ್ನ ಕಹಿಯನ್ನು ನಾವು ಕಳಿಬೋದು ಈ ಸರಿ ನಾಲ್ಕು ವರ್ಷ. ಆದ್ರಿಂದ ನಾನು ಸ್ವಲ್ಪ ಹೆಚ್ಚು ಮಾತಾಡಬೇಡ ಅಂತ ಅನಿಸ್ತಾ ಇದೆ.
Ballari ನಗರದ ಮೂವತ್ತಾರನೇ ವಾರ್ಡ್ನಲ್ಲಿ ಐದು ವರ್ಷ ಮೇಲ್ಪಟ್ಟ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಎಂಬ ಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆಯ Ballari ಜಿಲ್ಲಾ ಘಟಕದ ವತಿಯಿಂದ Ballari ಮಹಾನಗರದ ಮೂವತ್ತಾರನೇ ವಾರ್ಡಿನ ಶಾಸ್ತ್ರಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಎಸ್ಡಿಎಂಸಿ ಸಹಯೋಗದೊಂದಿಗೆ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಎಂಬ ಜಾಗೃತಿ ಕಾರ್ಯಕ್ರಮವನ್ನು ಕುರಿಹಟ್ಟಿ ಗಣೇಶನಗರ ಶಾಸ್ತ್ರಿ ನಗರದ ಗುಡ್ಡದ ಮೇಲೆ ಮನೆ ಮನೆಗೆ ಸಂಚರಿಸಿ ಶಾಲೆ ಬಿಟ್ಟ ಮಕ್ಕಳನ್ನ ಸಹ ಶಾಲೆಗೆ ಕರೆತರುವ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಜೆವಿ ಮಂಜುನಾಥ್ ಮಾತನಾಡಿ, ಶಿಕ್ಷಣ ಪ್ರತಿಯೊಬ್ಬ ವಿದ್ಯಾರ್ಥಿಯ ಸಂವಿಧಾನಾತ್ಮಕವಾದ ಹಕ್ಕು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಮೂಲ ಸೌಕರ್ಯಗಳು ಇರುತ್ತವೆ. ಹಾಗಾಗಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿದರೆ ಉತ್ತಮವಾಗಿ ಉಚಿತವಾಗಿ ಗುಣಮಟ್ಟದ ಶಿಕ್ಷಣ ಪಡೆಯಬಹುದು ಎಂದು ತಿಳಿಸಿದರು.
ಬಾಳೆಹಣ್ಣು ಎಲ್ಲ ಕೊಡ್ತಾರ. ಮತ್ತೆ ಬಿ ಎ ಬಿ ಎಡ್ ಆಗಿರೋ ಟೀಚರ್ಗಳು ಇರ್ತಾರ. ಅರ್ಥ ಆಯ್ತಾ? ಬೇರೆ ಪ್ರೈವೇಟ್ ಸ್ಕೂಲ್ಗೂ ಗೌರ್ಮೆಂಟ್ ಸ್ಕೂಲ್ಗೂ ಬಹಳ ವ್ಯತ್ಯಾಸ ಐತೆ. ನೀವು ಯಾವುದೇ ವ್ಯಾಮೋಹಕ್ಕೆ ಒಳಗಾಗಲಾರ್ದಂಗ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ, ಅಕ್ಕಪಕ್ಕ ಇರೋರು ಎಲ್ಲರನ್ನು ಕೂಡ ಸರ್ಕಾರಿ ಶಾಲೆಗೆ ಸೇರ್ಸ್ಬೇಕಂತೇಳಿ ನಾವು ಶಾಸ್ತ್ರಿನಗರ ಸ್ಕೂಲು ಸ್ಟಾಫು ಮತ್ತೆ ನಮ್ಮ S D M C committee ಎಲ್ಲರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದಿವಿ. ದಯಮಾಡಿ ನಿಮ್ಮ ಒಳ್ಳೇದಕ್ಕೆ ನಾವು ಬಂದಿರೋದು. ನೀವು ಯಾವುದಕ್ಕೆ ಒಂದು ಆಸೆ ಆಮಿಷಗಳು ಬೇರೆ ಬಲಿಯಾಗ್ಲಾರ್ದಂಗ, ಖಾಸಗಿ ಶಾಲೆಯ ಬಗ್ಗೆ ವ್ಯಾಮೋಹ ಪಡ್ಲಾರ್ದಂಗ ಗೌರ್ಮೆಂಟ್ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನ ಸೇರಿಸ್ಬೇಕಂತೇಳಿ ನಾವು ಕೇಳ್ಕೊಳಕ್ ಬಂದೀವಿ. ದಯಮಾಡಿ ನೀವು ಸಹಕಾರ ಮಾಡ್ರಿ.
ಆಂದೋಲನ ಮಾಡಿದ್ವಿ. ಈ ಒಂದು ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಹಾಗೂ ಆ, ಸರ್ಕಾರಿ ಶಾಲೆ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು ನಿಮ್ಮ ಜೀವನವನ್ನ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತೇಳಿ ಈ ಒಂದು ಆಂದೋಲನವನ್ನ ನಮ್ಮ ಶಾಲೆ ವತಿಯಿಂದ ಹಾಗೂ ಎಲ್ಲ ಮುಖಂಡರು ಸೇರಿ ಇವತ್ತು ಈ ಒಂದು ಆಂದೋಲನವನ್ನ ನಮ್ಮ ಶಾಲೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
వాళ్ళెవరో సర్కారు వచ్చింటే మీటింగ్ చేస్తున్నారు. పిల్లలందరినీ బడి చేర్పియాలి. సారోళ్ళు ballari ఫోటోలు దింపుతున్నాడు.
ಅಂತ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಗೆ ವಜೆ ಆಗಲ್ಲ, ಮಕ್ಳು ಸೇರ್ತೀವಿ, ಬಹಳ ವಿದ್ಯೆ ಕೊಡ್ತೀವಿ, ಆ ಮತ್ತೆ ಟೂರ್ ಕರ್ಕೊಂಡು ಹೋಗ್ತಾರೆ, ಆ ಮತ್ತೆ ಆಟಗಳು ಇರ್ತವೆ, ಪಾಠಗಳು ಇರ್ತವೆ, ಆಮೇಲೆ ಹಣ್ಣು ಹಂಪಲ ಕೊಡೋದಿರ್ತವೆ, ಆ ಆಗಸ್ಟ್ ಹದಿನೈದು ಹಬ್ಬ ಆ- ಹಬ್ಬ ಆಚರಣೆ ಇರ್ತವೆ, ಯೋಗ ಕೂಡ ಇರ್ತವೆ. ಮಕ್ಕಳ ಡೆವಲಪ್ಮೆಂಟ್ ಗೆ ಸಾಕಷ್ಟು ಸರ್ಕಾರ ತಯಾರು ಮಾಡ್ತಾ ಇದೆ. ಇವಾಗ ನಾವು ಬೇರೆ ಸ್ಕೂಲಾಗೆ ಹೋಗಿ ಸೇರ್ಸಿದ್ರೆ ನಲವತ್ತು ಸಾವಿರ ರೂಪಾಯಿಲಿಂದ ಕನಿಷ್ಠ ಅಂದ್ರೂ ಕೂಡ ನಾ- ಇಪ್- ಹತ್ತು ಸಾವಿರಲಿಂದ ಹಿಡಿದು ನಾವು ರೊಕ್ಕ ಕಟ್ ಮಾಡ್ಕೋಬೇಕು. ಆ ಹತ್ತು ಸಾವಿರ ಯಾರಿಗೆ ವಜೆ? ತಂದೆ ತಾಯಿಗೆ ವಜೆ. ಆ ಹತ್ತು ಸಾವಿರನ ಉಳಿಸಿ ನಿಮ್ಮನ್ನ ಮಕ್ಕಳನ್ನೆಲ್ಲ ಒಳ್ಳೆ ರೀತಿಯಿಂದ ಆ, ಆ, ಓದೋದ್ರಲ್ಲಿ ಆಸಕ್ತಿ ಕೊಟ್ಟು ಎಲ್ಲ ಒಳ್ಳೆ ಲೆಕ್ಚರ್ಸ್ ಇದ್ದಾರೆ, ಒಳ್ಳೆ ಪಾಠ ಮಾಡ್ತಾರೆ, ಒಳ್ಳೆ ಅರ್ಥ ಆಗಂಗ್ ಪಾಠ ಮಾಡ್ತಾರೆ. ನಮ್ಮ ಮಕ್ಳು ಚೆನ್ನಾಗಿರ್ಬೇಕು. ನಾವು ಊಟ ಕೊಡ್ತಾರೆ, ನಿಮ್ಗೆ ತೊಂದ್ರೆ ಆಗ್ಬಾರ್ದು, ಬಟ್ಟೆಗಳು ಕೊಡ್ತಾರೆ, ಶೂಸ್ ಕೊಡ್ತಾರೆ, ಪ್ರತಿಯೊಂದು ಬುಕ್ ಕೊಡ್ತಾರೆ. ಆಸಕ್ತಿ ಇರ್ಬೇಕು. ನಮ್ ತ- ನಮ್ಮ ಮಕ್ಳು ಓದ್ಬೇಕು, ನಮ್ಮ ಇವ್ರು ಅಲ್ಲಿಂದ ಬಂದಾರೆ, ಎದಕ್ ಬಂದಾರೆ, ನಮ್ ಶಾ- ಶಾಲೆಗೆ ಸೇರ್ತೀರಿ ಅಂತ ಬಂದಾರೆ, ನಮ್ಮ ಮಕ್ಳು ಬುದ್ಧಿವಂತರಾಗ್ಬೇಕು, ನಾವು ಕಷ್ಟಪಡೋದು ಸಾಕು, ಇವ್ರು ಒಂದು ಉದ್ಯೋಗ ಸಿಗ್ಲಿ, ಟೀಚರ್ ಆಗ್ಲಿ, ಅಟ್ಲೀಸ್ಟ್ ಲೆಕ್ಕ ಮಾಡಕ್ ಬರೆಯಕ್ಕೆ, ಓದಕ್ಕೆ ಬರೆಯಕ್ ಬರ್ಲಿ ಅಂತ ಉದ್ದೇಶದಿಂದ ಸರ್ಕಾರ ಹಮ್ಮಿಕೊಂಡಿರೋದು. ನಮ್ಮ ಎಸ್ ಡಿ ಎಂ ಅಧ್ಯಕ್ಷ ಬಂದಿದ್ದಾರೆ, ನಮ್ಮ ಬಸವರಾಜ್ ಸರ್ ಹೆಡ್ ಮಾಸ್ಟರ್ ಬಂದಿದ್ದಾರೆ. ಅವರೆಲ್ಲ ಬರಕ್ ಕಾರಣ ಏನು? ನಿಮ್ಮ ಬಡತನದಲ್ಲಿ ನಮ್ಮ ಗೌರ್ಮೆಂಟ್ ಕೈ ಹಾಕಿದೆ.
ಗೌರ್ಮೆಂಟ್ ಕೈ ಯಾಕೆ ಹಾಕಿದೆ? ನಿಮ್ಗೆ ತೊಂದರೆ ಆಗ್ಬಾರ್ದು, ನಿಮ್ ಜೀವನ ಚೆನ್ನಾಗಿರ್ಬೇಕು, ಮಕ್ಳು ಚೆನ್ನಾಗಿರ್ಬೇಕು. ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದಿರೋದೆಲ್ಲ ಬಡ ಶಾಲೆ, ಗೌರ್ಮೆಂಟ್ ಶಾಲೆಯಿಂದಾನೇ ಒಳ್ಳೆ ವ್ಯಕ್ತಿಗಳಾಗಿರೋದು. ಈ ಸರ್ಕಾರಿ ದುಡ್ಡು ಕೊಟ್ಟು ಓದಿರೋ ಶಾಲೆಯಲ್ಲಿ ಯಾರು ಮುಂದುವರ್ದಿಲ್ಲ. ಅವ್ರು ಬರೇ ಎ ಬಿ ಸಿ ಡಿ ಅಷ್ಟೇ. ತಂದೆ ಹೆಸರು ಏನಪ್ಪಾ ಅಂತಂದ್ರೆ ಮೈ my father ಎಲ್ಲ ಉದ್ದು ಕೇಳ್ಕೊಂತ ಹೋಗ್ಬಿಡ್ತಾರ.
వచ్చిండు ముసి ముసి నవ్వులు నవ్విండు గుడ్డ.
ನಮ್ಮ ಹುಡುಗರು ಹಂಗಲ್ಲ, ಗೌರ್ಮೆಂಟ್ ಶಾಲೆ ಹುಡುಗರು ಹಂಗಲ್ಲ. ಕರೆಕ್ಟ್ ಆಗಿ ಏನ್ ಪ್ರಶ್ನೆ ಕೇಳಿರ್ತಾರೆ ಅಷ್ಟಕ್ಕೆ ಉತ್ತರ ಕೊಡ್ತಾರೆ.
Ballari ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ನೂತನ ಅಧ್ಯಕ್ಷರಾಗಿ ಎಚ್ ತಿಮ್ಮನಗೌಡ ಪದಗ್ರಹಣ ಮಾಡಿದರು. Ballari ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ನೂತನ ಅಧ್ಯಕ್ಷರಾಗಿ ಎಚ್ ತಿಮ್ಮನಗೌಡ ಆಯ್ಕೆಯಾಗಿದ್ದು, ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ನೂತನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ವಿವಿಧ ಮುಖಂಡರು ಆಗಮಿಸಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ತಿಮ್ಮನಗೌಡರು ಏನ್ ಹೇಳಿದ್ದಾರೆ ನೋಡಿ.
ಸರ್, ಇವತ್ತು ನಿಮ್ಮನ್ನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ. ತಮಗೆ ಏನ್ ಅನಿಸ್ತದೆ ಇವತ್ತು? ನೀವು ಏನ್ ಖುಷಿ ಅನಿಸ್ತದೆ?
ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಈ ಕಾರ್ಯಕರ್ತರನ್ನ ಆ, ರಾಜ್ಯದಲ್ಲಿ ಗುರುತಿಸಿ ಮೊದಲನೇ ಬಾರಿಗೆ ಪೌರಕಂ ಅಧ್ಯಕ್ಷರನ್ನ ಮಾಡಿರೋದು ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿ. ಅದು ನಮ್ಮ ಬ- ಗ್ರಾಮೀಣ ಕ್ಷೇತ್ರದ ಸ- ಮಾಜಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರನವರಿಗೆ ಈ ಕೃತಜ್ಞತೆ ಸಲ್ಲಿಸ್ಬೇಕಂತೇಳಿ ಮತ್ತು ನಮ್ಮ ರೂರಲ್ ಕಾರ್ಯಕರ್ತರಿಗೂ ಮತ್ತು ನಮ್ಮ ರೂರಲ್ ಎಲ್ಲ ಮುಖಂಡರಿಗೂ, ಇದು ರೈತರಿಗೆ ಏನ್ ಅನುಕೂಲ ಆಗುತ್ತೋ ಅದ್ರ ಬಗ್ಗೆ ನಾನೆಲ್ಲ ಮಾಹಿತಿ ತಗೊಂಡು ಆ ಮುಂದಿನ ಆ, ರೈತರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಗಳು ಏನಿದಾವ ಎಲ್ಲವೂ ಈ ನಮ್ಮ ಪೀರಿಯಡ್ನಲ್ಲಿ ಮುಗಿಸ್ಕೊಡ್ತೀವಿ ಅಂತ ನಾನು ಅಧ್ಯಕ್ಷತೆಯಲ್ಲಿ ಮುಗಿಸ್ಕೊಡ್ತೀವಿ ಅಂತ ನಮ್ಮ ಕೋರಿಕೆ ಇದೆ, ಅದನ್ನು ಮುಗಿಸ್ಕೊಡ್ತಾರೆ.
ನಾಯಕನಹಟ್ಟಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲೇ ತಗ್ಗು ಗುಂಡಿಗಳು, ಹಳ್ಳ ಕೊಳ್ಳಗಳು ಬಿದ್ದಿದ್ದು ಅಪಘಾತಗಳಿಗೆ ಆಹ್ವಾನ ನೀಡುವಂತಿವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹೋಬಳಿ ಅಧ್ಯಕ್ಷ ನಾಗರಾಜು ಮೀಸೆ ಆರೋಪಿಸಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ಚಳ್ಳಕೆರೆ ಮತ್ತು ಜಗಳೂರು ಪ್ರಮುಖ ರಸ್ತೆಯಲ್ಲಿ ತಗ್ಗು ಗುಂಡಿಗಳು, ಹಳ್ಳ ಕೊಳ್ಳಗಳು ಬಿದ್ದಿದ್ದು ಅಪಘಾತಗಳಿಗೆ ಆಹ್ವಾನ ನೀಡುವಂತಿದೆ. ಈಗಾಗಲೇ ಹಲವು ಅಪಘಾತಗಳು ನಡೆದರೂ ಲೋಕೋಪಯೋಗಿ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಂತಿದೆ. ಐತಿಹಾಸಿಕ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಲಕ್ಷಾಂತರ ಜನರು ಬರುತ್ತಾರೆ. ಅಂತಹದರಲ್ಲಿ ರಸ್ತೆಗಳನ್ನು ಸರಿಪಡಿಸುವ ಕೆಲಸ ಮಾಡುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಈಗಾಗಲೇ ಈ ರಸ್ತೆಯಲ್ಲಿ ಹಲವರು ಬಿದ್ದು ಗಾಯ ಮಾಡಿಕೊಂಡು ಅದೆಷ್ಟೋ ಉದಾಹರಣೆಗಳಿವೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚುವಂತೆ ಆಗ್ರಹಿಸಿದ್ದಾರೆ.
ಈ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನಸಂಖ್ಯೆ ಇರುವ ಇಂಥ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಡೀ ಪಟ್ಟಣ ಪಂಚಾಯತಿಯ ಮುಖ್ಯ ರಸ್ತೆಗಳು ಗುಂಡಿಯಿಂದ ಹಾಳಾಗಿದ್ದಾವೆ ಮತ್ತು ಇಲ್ಲಿ ನಿರ್ಲಕ್ಷ್ಯತೆಯಿಂದ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಿಂದ ಇರುವಂತಹ ಎಲ್ಲ ಅಧಿಕಾರಿಗಳು, ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ನಮ್ಮ ಜನತೆಯ ಅತಿ ದುಬಾರಿಯಾಗಿ ಅಂತಾಗಿ ಈ ಒಂದು ಪರಿಸ್ಥಿತಿಯನ್ನು ಅತಿ ಶೀಘ್ರವಾಗಿ ಪೂರ್ಣಗೊಳಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗಿ ನಾವು ರೈತ ಸಂಘದ ಪರವಾಗಿ ನಾವು ಹೇಳ್ಕೊತಿದ್ದೀವಿ. ಪಿ ಡಬ್ಲ್ಯೂ ಡಿ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಚಳ್ಳಕೆರೆ ಮತ್ತು ಜಗಳೂರು ಮುಖ್ಯ ರಸ್ತೆಯಲ್ಲಿರುವ ಈ ಒಂದು ಗುಂಡಿಗಳು ಅಧೋಗತಿಗೆ ಬಂದಿರತಕ್ಕಂತ ಈ ಸಂದರ್ಭದಲ್ಲಿ ಎಲ್ಲ ರೈತ ಸಂಘದವರು, ಎಲ್ಲ ಸಂಘಟನೆಗಳು, ಡಿ ಎಸ್ ಎಸ್ ಹಾಗೂ ಮುಖ್ಯ ಎಲ್ಲ ಸಂಘಟನೆಗಳು ಇದರ ಮೇಲೆ ಭಾರಿ ಪ್ರಭಾವವನ್ನು ಬೀರ್ತಾ ಈ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲರೂ ಬಂದು ಈ ಉಗ್ರ ಹೋರಾಟಕ್ಕೆ ಕೈಗೂಡಿಸುವಂತಂದು ಎಲ್ಲ ಬೆಂಬಲ ಸೂಚಿಸಿದ್ದಾರೆ. ಅದೇ ರೀತಿಯಾಗಿ ಇದು ಕೆಲವೇ ದಿನಗಳಲ್ಲಿ ಇದು ಪೂರ್ಣಗೊಳಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಬಹಳ ಉಗ್ರ ಹೋರಾಟವಾಗಿ ನಾವು ಪ್ರತಿಭಟನೆಯನ್ನು ರಸ್ತೆ ತಡೆ ಚಲೋ ಮೂಲಕ ನಾವು ಪ್ರತಿಭಟನೆ ಮಾಡ್ಬೇಕಂತ ಈ ದಿನದಲ್ಲಿ ನಾವು ಕೇಳ್ಕೊತಾ ಇದೀವಿ. ಅತಿ ಶೀಘ್ರವಾಗಿ ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು ಹಾಗೂ ಪಿ ಡಬ್ಲ್ಯೂ ಡಿ ಇಲಾಖೆ ಇದರ ಬಗ್ಗೆ ಗಮನ ಹರಿಸಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ಈ ಗುಂಡಿಗಳನ್ನು ಮುಚ್ಚುವ ರೀತಿಯಾಗಿ ನಮ್ಮನ್ನ ಈ ಒಂದು ಸಾರ್ವಜನಿಕರಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.